ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪ್ಲ್ಯಾನ್ ಏನಂದ್ರೆ north facing duplex house. North side ನಮ್ದು ಮೇನ್ ರೋಡ್ ಐತಿ. ಸೊ ನಾವು ನಾರ್ತ್ ಈಸ್ಟ್ ಕಡೆ ನಮ್ದು ಮೇನ್ ಡೋರ್ ಪ್ರೊವೈಡ್ ಮಾಡಿರ್ತೀವಿ. ಸೊ ಇವತ್ತಿನ ಪ್ಲ್ಯಾನ್ ಎಲ್ಲರೂ ನೋಡ್ತೀವಿ ರೀ. ನಾನು ಆ್ಯಸ್ ಯೂಶುವಲ್ ವಾಕಿಂಗ್ ಮಾಡಿ ಆಮೇಲೆ ಸಿಗ್ತೀನಿ. Let's get into the plan.
Welcome to the plan. ನೀವು ಇಲ್ಲೇ ಪ್ಲ್ಯಾನ್ ನೋಡ್ಬೋದು. ನಿಮ್ದು ನಾರ್ತ್ ಫೇಸಿಂಗ್ ಇದೆ, ರೋಡ್ ಐತಿ. ಸೊ ನಾವು ಇಲ್ಲೇ ಮೇನ್ ಡೋರ್ ಕೂಡ ನಾರ್ತ್ ಫೇಸಿಂಗ್ ಕೊಟ್ಟಿವಿ. ಇದು ಪ್ಲ್ಯಾನ್ ನಿಮ್ದು ಡುಪ್ಲೆಕ್ಸ್ ಪ್ಲ್ಯಾನ್ ಆಗಿರ್ತೈತಿ. ಇದು ನಿಮ್ದು ಗ್ರೌಂಡ್ ಫ್ಲೋರ್. ನೆಕ್ಸ್ಟ್ ಇದು ನಿಮ್ದು ಫಸ್ಟ್ ಫ್ಲೋರ್. FL ಅಂದ್ರೆ ಫಸ್ಟ್ ಫ್ಲೋರ್. ಓಕೆ, ನೆಕ್ಸ್ಟ್ ನಾವು ಇಲ್ಲಿ ನೋಡೋದಾದ್ರೆ ಇದನ್ನ ಜೂಮ್ ಇನ್ ಮಾಡ್ತೀನಿ. ಸೊ ನಮ್ಗೆ ಅವಾಗ ಕ್ಲಿಯರ್ ಆಗಿ ಕಾಣ್ತೈತಿ. ಫಸ್ಟ್ ನಾವು ಗ್ರೌಂಡ್ ಫ್ಲೋರ್ದ ಡೀಟೇಲ್ಸ್ ನೋಡೋಣ. ಸೊ ಇದು ನಮ್ದು ಗ್ರೌಂಡ್ ಫ್ಲೋರ್. ಇಲ್ಲೇ ನಾವು ರೋಡಿಂದ ಒಳಗಡೆ ಬಂದ್ರೆ ನಿಮ್ಗೆ ಸಾಕಷ್ಟು ಒಂದು ದೊಡ್ಡದ ಇಲ್ಲೇ ಕಾರ್ ಪಾರ್ಕಿಂಗ್ ಐತಿ. ಸೈಜ್ ನೋಡ್ಬೋದು ನೀವು, 12 ಫೀಟ್ 9 ಇಂಚ್ ಅಗಲಕ್ಕೆ, 15 ಫೀಟ್ ನಿಮ್ದು ಉದ್ದಕ್ಕೆ ಐತಿ. ಸೊ ನಿಮ್ದು ಒಂದು ಕಾರ್ ಇಲ್ಲಿ ಆರಾಮಾಗಿ ನಿಲ್ತೈತಿ. ಅಗೇನ್ ನೀವು ಇಲ್ಲೇ ನೋಡಬಹುದು, ನಿಮ್ದು ಇಲ್ಲೇ ಸೈಡಿಗೆ ನಿಮ್ಗೆ 3 ಫೀಟ್ 6 ಇಂಚ್ ಇಲ್ಲಿ ಜಾಗ ಬಿಟ್ಟೈತಿ. ನೀವು ಇಲ್ಲೊಂದು ಸ್ಮಾಲ್ ಲಾನ್ ಕೂಡ ಮಾಡ್ಕೋಬಹುದು. ನೆಕ್ಸ್ಟ್ ನಾವಿಲ್ಲ ಒಳಗೆ ಹೋಗಿ ಮೇನ್ ಡೋರ್, MD ಅಂದ್ರೆ ಮೇನ್ ಡೋರ್. ಇಲ್ಲಿಂದ ಒಳಗೆ ಬಂದ್ರೆ ನಿಮ್ಗೆ ಒಂದು ಲಿವಿಂಗ್ ರೂಮ್ ಐತಿ. ಲಿವಿಂಗ್ ರೂಮ್ ಸೈಜ್ ನಿಮ್ಗೆ 12 ಫೀಟ್ ಅಗಲ ಇಲ್ಲಿಂದ ಇಲ್ಲಿಗೆ ಐತಿ. 10 ಫೀಟ್ 6 ಇಂಚ್ ನಿಮ್ಗೆ ಉದ್ದ ಸಿಗುತ್ತೆ. ನೆಕ್ಸ್ಟ್ ನೀವು ಮೇನ್ ಲಿವಿಂಗ್ ರೂಮಿಂದ ಈ ಕಡೆ ಸೈಡಿಗೆ ನಾರ್ತ್ ಈಸ್ಟ್ ಕಡೆ ನೋಡಿದ್ರೆ ನಿಮ್ಗೆ ಪೂಜಾ room 4 feet 6 inch by 3 feet ನಿಮಗೆ ಇದು ಪೂಜಾ ರೂಮ್ ಇಲ್ಲೇ ಐತಿ. ಸೌತ್ ಈಸ್ಟ್ ಕಾರ್ನರ್ ಒಳಗೆ ನಮ್ಗೆ ಕಿಚನ್ ಇಲ್ಲೇ ಪ್ರೊವೈಡ್ ಮಾಡಿರ್ತೀವಿ. ಕಿಚನ್ ಇದ್ದ ಸೈಜ್ ನೀವು ನೋಡ್ಬೋದು, 12 ಫೀಟ್ ಇಲ್ಲಿಂದ ಇಲ್ಲಿಗೆ ನಿಮ್ಗೆ 12 ಫೀಟ್ ಐತಿ. ಅಗೇನ್ 6 ಫೀಟ್ 6 ಇಂಚ್ ನಿಮ್ಗೆ ಇಲ್ಲೇ ಉದ್ದಕ್ಕೆ ಐತಿ. ನಿಮ್ಗೆ ನೆಕ್ಸ್ಟ್ ಇಲ್ಲಿ ಕಿಚನಿಗೆ ಒಂದು ಯುಟಿಲಿಟಿ ನಾವು ಇಲ್ಲೇ ಕೊಟ್ಟಿರ್ತೀವಿ. ಇದ್ರದ್ದು ಕೂಡ ನಿಮ್ಗೆ 4 ಫೀಟ್ ಇಲ್ಲಿಂದ ಇಲ್ಲಿಗೆ ಜಾಗ ಸಿಗುತ್ತೆ. ಇದೇನು ನಿಮ್ದು ಯೆಲ್ಲೋ ಕಲರ್ ಐತಲ್ಲ, ಇಲ್ಲಿ ನೀವು ಬೇಕಂದ್ರೆ ಸಿಂಕ್ ಪ್ಲೇಸ್ ಮಾಡ್ಕೊಂಡ್ರೆ ಇಲ್ಲಿ ನೀವು ಡಿಶ್ನ ವಾಶ್ ಮಾಡ್ಕೋಬಹುದು. ಸೊ that ನಿಮ್ಗೆ ಇಲ್ಲೇ ಕಿಚನ್ ಮತ್ತು ಕ್ಲೀನಾಗಿ ಉಳಿತೈತಿ. ನೆಕ್ಸ್ಟ್ ನಾವು ಕಿಚನಿಂದ ಹೊರಗಡೆ ಬಂದು ಇಲ್ಲಿ ಲಿವಿಂಗ್ ರೂಮಿಂದ ಈ ಕಡೆ ಸೌತ್ ವೆಸ್ಟ್ ಕಾರ್ನರ್ ಒಳಗೆ ನಾವು ನೋಡೋದಾದ್ರೆ ಇಲ್ಲಿ ಒಂದು ಮಾಸ್ಟರ್ ಬೆಡ್ರೂಮ್ ಐತಿ. ಅದ್ರ ಸೈಜ್ ನಿಮ್ಗೆ 12 ಫೀಟ್ ಅಗಲ ಐತಿ, 10 ಫೀಟ್ ನಿಮ್ಗೆ ಉದ್ದ ಇಲ್ಲೇ ಮಾಸ್ಟರ್ ಬೆಡ್ರೂಮ್ ಐತಿ. ನೆಕ್ಸ್ಟ್ ಮಾಸ್ಟರ್ ಬೆಡ್ರೂಮ್ ನಾರ್ತ್ ವೆಸ್ಟ್ ಕಡೆ ನೀವು ನೋಡೋದಾದ್ರೆ ಇಲ್ಲಿ ಏನೈತಿ ಅಂದ್ರೆ ನಿಮ್ದು ಟಾಯ್ಲೆಟ್ ಮತ್ತು ಬಾತ್ ಇಲ್ಲೇ ನಾವು ಪ್ರೊವೈಡ್ ಮಾಡಿರ್ತೀವಿ. ಅದ್ರದ್ದು ಸೈಜ್ 8 feet 6 inch by 4 feet ಇಲ್ಲೇ ಅದ್ರದ್ದು ಸೈಜ್ ಆಗಿರ್ತೈತಿ. ಈ ಬಾತ್ ಮತ್ತು ಟಾಯ್ಲೆಟ್ ನಿಮ್ಗೆ ಅಟ್ಯಾಚ್ ಇರಂಗಿಲ್ಲ, ಇದೊಂದು ಇಲ್ಲೇ ಕಾಮನ್ ಇರ್ತೈತಿ. ನೆಕ್ಸ್ಟ್ ನೀವು ಈ ಕಡೆ ನೋಡೋದಾದ್ರೆ ಇಲ್ಲೇ ಸ್ಟೇರ್ ಕೇಸ್ ನಾವು ಪ್ರೊವೈಡ್ ಮಾಡಿರ್ತೀವಿ ಫಸ್ಟ್ ಫ್ಲೋರಿಗೆ ಹೋಗಕ್ಕೆ. ಅದಕ್ಕಿಂತ ಮುಂಚೆ ನಾವು ಇಲ್ಲೇ ಇನ್ನೊಂದು ಕಿಡ್ಸ್ ಬೆಡ್ರೂಮದ್ದು ನೋಡ್ಕೊಂಬಿಡೋಣ, ಸೈಜ್ ಎಷ್ಟೈತಿ ಅಂತ ಹೇಳಿ. 12 ಫೀಟ್ ಅಗಲ ಐತಿ, 10 ಫೀಟ್ 9 ಇಂಚ್ ನಿಮ್ಗೆ ಇಲ್ಲೇ ಉದ್ದಕ್ಕೆ ಸಿಗ್ತೈತಿ. ನೆಕ್ಸ್ಟ್ ನಾವು ಇಲ್ಲೇ ಫಸ್ಟ್ ಫ್ಲೋರ್ ಹೋಗೋಕ್ಕಿಂತ ಮುಂಚೆ ಇದ್ರೊಳಗೆ ಏನೇನು ಚೇಂಜಸ್ ಮಾಡ್ಕೋಬಹುದು ಅಂದ್ರೆ ನಾವು ನೀವು ಇಲ್ಲೇ ನೋಡ್ಬೋದು, ಇದು ಬೆಡ್ರೂಮ್. ಬೇಕಂದ್ರೆ ನಿಮ್ಗೆ ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಇದನ್ನ ನೀವು ನಮ್ಗೆ ಅಟ್ಯಾಚ್ ಬೇಕಂದ್ರೆ ಇಲ್ಲೇ ನೀವು ಡೋರ್ ಕೊಡ್ಬೋದು. ಇಲ್ಲಿ ಅದು ಅವಾಗ ಕ್ಲೋಸ್ ಮಾಡ್ಬೇಕಾಕೈತಿ. ನೆಕ್ಸ್ಟ್ ಈ ಬೆಡ್ರೂಮಿಗೆ ಅವಾಗ ನಾವು ಏನು ಮಾಡ್ಕೋಬಹುದು ಅಂದ್ರೆ ಇಲ್ಲೇನು 3 ಫೀಟ್ 6 ಇಂಚ್ ಐತಲ್ಲ, ಈ ಜಾಗದಾಗ ನಾವು ಇಲ್ಲಿ ಬೇಕಂದ್ರೆ ಈ ವಿಂಡೋನ ಈ ಕಡೆ ಸರಿಸಿ ಇಲ್ಲೇ ಡೋರ್ ಕೊಟ್ರೆ ನಾವು ಅವಾಗ ಏನಾಗುತ್ತೆ ಅಂದ್ರೆ ಇದು ಕಂಪ್ಲೀಟಾಗಿ ಇಲ್ಲೇ ನಿಮ್ಗೆ ಇಷ್ಟು ನಿಮ್ಗೆ ಕಂಪ್ಲೀಟಾಗಿ ಒಂದು ಟಾಯ್ಲೆಟ್ ಮತ್ತು ಬಾತ್ ಕೂಡ ಇಲ್ಲೇ ಸಿಗ್ತೈತಿ. ಇದು ಬೇಕಂದ್ರೆ ಹಿಂಗೂ ಮಾಡ್ಕೋಬೋದು ನೀವು. ನೆಕ್ಸ್ಟ್ ಇದು ಇಲ್ಲ ಒಂದೇ ಕಾಮನ್ ಸಾಕ ಅಂತಂದ್ರೆ ಮೇಲ್ಗಡೆ ಅಂತೂ ನಾವು ಪ್ರೊವೈಡ್ ಮಾಡಿರ್ತೀವಿ. ಸೊ ಕೆಳಗಡೆ ಒಂದು ಇನಫ್ ಅಂತಂದು ನಮ್ಗೆ ಅನಿಸ್ತೈತಿ. ಯಾಕಂದ್ರೆ ನೀವು ಇಲ್ಲೇ ಕಾಮನ್ ಆಗಿ ಇತ್ತಂದ್ರೆ ಇಲ್ಲೇ ಹಾಲ್ದರು ಕೂಡ ಇದನ್ನ ಎಕ್ಸೆಸ್ ಮಾಡ್ಕೊಳಕ್ಕೆ ಅವ್ರಿಗೆ ಈಸಿ ಆಗುತ್ತೆ ಅವಾಗ. ನೆಕ್ಸ್ಟ್ ನಾವು ಇದನ್ನ ಒಂದ್ಸಲ ಕಂಪ್ಲೀಟಾಗಿ ಗ್ರೌಂಡ್ ಫ್ಲೋರ್ ಪ್ಲ್ಯಾನ್ ನೋಡ್ರಿ, ಸೊ that ನಾವು ನೆಕ್ಸ್ಟ್ ಫ್ಲೋರಿಗೆ ಹೋಗಕ್ಕೆ ಈಸಿ ಆಗುತ್ತೆ. ಇದು ನಿಮ್ದು ಗ್ರೌಂಡ್ ಫ್ಲೋರ್ ಪ್ಲ್ಯಾನ್ ಆಗಿರ್ತೈತಿ. ಇಲ್ಲಿಂದ ಇಲ್ಲಿ ನೋಡ್ಬೋದು ನೀವು, ಇಲ್ಲೊಬ್ಬ ಮನುಷ್ಯ ಇಲ್ಲಿ ಮ್ಯಾಗ ಹತ್ಕೊಂಡ್ ಬರತನ. ಸೊ ಇಲ್ಲಿ ಮ್ಯಾಗ ಹತ್ಕೊಂಡು ನಾವು ಹಿಂಗೆ ರೊಟೇಟ್ ಆಗಿ ಕ್ಲಾಕ್ ವೈಸ್ ಇಲ್ಲೇ ಮೇಲ್ಗಡೆ ಫ್ಲೋರಿಗೆ ಇಲ್ಲೇ ರೀಚ್ ಆಗ್ತೇವೆ ನಾವು. ಸೊ ಇದನ್ನ ಎಲ್ಲಿ ಬರ್ತೈತಿ ಈಗ ಅಂತಂದ್ರೆ ನಾನು ಫಸ್ಟ್ ಫ್ಲೋರ್ ಪ್ಲ್ಯಾನ್ ಹೋಗಿ ತೋರಿಸ್ತೀನಿ ನಿಮ್ಗೆ. ಝೂಮ್ ಇನ್ ಮಾಡತ್ತೀನಿ. ಸೊ ಇದು ನಿಮ್ಮದು ಫಸ್ಟ್ ಫ್ಲೋರ್ ಪ್ಲ್ಯಾನ್ ಆಗಿರ್ತೈತಿ. ಇಲ್ಲಿ ಕೆಳಗಿಂದ ನೀವು ಮ್ಯಾಗ ಹತ್ಕೊಂಡು ಬಂದಾಗ ಇಲ್ಲೇ ನೀವು ರೀಚ್ ಆಗಿರ್ತಿ, ಈಗ ಈ ಪಾಯಿಂಟ್ ರೀಚ್ ಆಗಿರ್ತೀರಿ. ಸೊ ನಿಮ್ಗೆ ಇಲ್ಲಿಂದ ನಿಮ್ಗೆ ಡೈರೆಕ್ಟ್ ಇಲ್ಲಿ ಒಂದು ನಾರ್ತ್ ಈಸ್ಟ್ ಒಳಗೆ ನಿಮ್ಗೊಂದು ಸ್ಟಡಿ ರೂಮ್ ಐತಿ. ವಾಸ್ತು ಪ್ರಕಾರ ಇದು ಕರೆಕ್ಟಾಗಿ ಇಲ್ಲೇ ಪ್ಲೇಸ್ ಮಾಡಿರ್ತೀವಿ ನಾವು. ಇದ್ರ ಸೈಜ್ ಎಷ್ಟೈತೆ ಅಂದ್ರೆ 12 feet by 10 feet 9 inch. ಅಂದ್ರೆ ಇಲ್ಲಿಂದ ಇಲ್ಲಿಗೆ 12 ಫೀಟ್ ಐತಿ, ಇಲ್ಲಿಂದ ಇಲ್ಲಿಗೆ 10 ಫೀಟ್ 9 ಇಂಚ್ ಐತಿ. ಸಾಕಷ್ಟು ಒಂದು ದೊಡ್ಡ ಸ್ಟಡಿ ರೂಮ್ ಆಗೈತಿ. ಇದ್ರದ್ದು ನಾನು ಏನೇನು ನಾವು ಪಾಸಿಟಿವ್ ಎನರ್ಜಿ ಇಲ್ಲಿ ಬರ್ತೈತೆ ಅಂತೇಳಿ ಆಮೇಲೆ ನಿಮ್ಗೆ ಹೇಳ್ತೀನಿ. ಬಿಫೋರ್ that ನಾವಿಲ್ಲಿ ಲಿವಿಂಗ್ ರೂಮ್ ನೋಡೋಣ. ಇದು 12 feet by 10 feet 6 inch ನಿಮ್ಗೆ ಇಲ್ಲಿ ಒಂದು ಫ್ಯಾಮಿಲಿ ಲಾಂಜ್ ಫಸ್ಟ್ ಫ್ಲೋರ್ನಾಗ ಸಿಗ್ತೈತಿ. ನೆಕ್ಸ್ಟ್ ನಾವಿಲ್ಲೇ ಸೌತ್ ಈಸ್ಟ್ ಒಳಗೆ ಒಂದು ಗೆಸ್ಟ್ ಬೆಡ್ರೂಮ್ನ ಇಲ್ಲೇ ಪ್ರೊವೈಡ್ ಮಾಡಿರ್ತೀವಿ. ಸೈಜ್ ನಿಮ್ಗೆ 12 ಫೀಟ್ ಬೈ 10 ಫೀಟ್ ಇದೆ ಆಗಿರ್ತೈತಿ. ನೆಕ್ಸ್ಟ್ ಮಾಸ್ಟರ್ ಬೆಡ್ರೂಮ್ ನಾವು ಅಗೇನ್ ಸೌತ್ ವೆಸ್ಟ್ ಒಳಗೆ ನಾವು ಇಲ್ಲೇ ಪ್ರೊವೈಡ್ ಮಾಡಿರ್ತೀವಿ. ಇದ್ರ ಸೈಜ್ ಕೂಡ ನಿಮ್ಗೆ 12 ಫೀಟ್ ಬೈ 10 ಫೀಟ್ ಅಂದ್ರೆ ಅಗಲ 12 ಫೀಟ್, ಉದ್ದ 10 ಫೀಟ್ ಇರ್ತೈತಿ. ನೆಕ್ಸ್ಟ್ ನೀವು ಇಲ್ಲಿ ನೋಡ್ಬೋದು, ಇವೆರಡು ಬೆಡ್ರೂಮಿಗೆ ಇಲ್ಲೊಂದು ಕಾಮನ್ ಆಗಿ ನಾವು ಟಾಯ್ಲೆಟ್ ಮತ್ತು ಬಾತ್ ಪ್ರೊವೈಡ್ ಮಾಡಿರ್ತೀವಿ. ಇದ್ರ ಸೈಜ್ ನಿಮ್ಗೆ ಅಗಲಕ್ಕೆ 8.5 ಫೀಟ್ ಐತಿ, ಉದ್ದಕ್ಕೆ 4 ಫೀಟ್ ಐತಿ, ಇನ್ಕ್ಲೂಡಿಂಗ್ ಬಾತ್ ಇದು ಆಗಿರ್ತೈತಿ. ನೆಕ್ಸ್ಟ್ ನಾವು ಇಲ್ಲೇ ನೋಡೋದಾದ್ರೆ ಇಲ್ಲೊಂದು ನಾವು ಇನ್ನೂ ಒಂದು ಇಲ್ಲೇ ಟಾಯ್ಲೆಟ್ ಮತ್ತು ಬಾತ್ ಪ್ರೊವೈಡ್ ಮಾಡೀವಿ. ಅದು ಇಲ್ಲೇ ಸ್ಟಡಿ ರೂಮ್ದವರಿಗೆ ಈಸಿಯಾಗಿ ಆಕ್ಸೆಸ್ ಮಾಡ್ಕೋಬಹುದು. ಅಥವಾ ನಾವು ಇನ್ನೊಂದು ಏನು ಚೇಂಜಸ್ ಮಾಡ್ಕೋಬಹುದು ಅಂದ್ರೆ ಇಲ್ಲೇ ನೀವು ಇಲ್ಲೇ ನೋಡ್ತಿರ್ಬೋದು, ಈ ಬೆಡ್ರೂಮಿಗೆ ನಮ್ಮ ಮಾಸ್ಟರ್ ಬೆಡ್ರೂಮಿಗೆ ಇದು ಅಟ್ಯಾಚ್ ಬೇಕಂದ್ರೆ ಇದನ್ನ ಇಲ್ಲೇ ನೀವು ಕ್ಲೋಸ್ ಮಾಡಿಕೊಂಡು ಅವಾಗ ಇಲ್ಲೇ ಓಪನಿಂಗ್ ಕೊಟ್ಕೊಂಡ್ರೆ ನಿಮಗೆ ಮಾಸ್ಟರ್ ಬೆಡ್ರೂಮ್ಗೆ ಇಲ್ಲೊಂದು ಅಟ್ಯಾಚ್ ಆಗ್ತೈತಿ. ಅವಾಗ ಗೆಸ್ಟ್ ಬೆಡ್ರೂಮ್ದವರು ಮತ್ತು ಇಲ್ಲಿ ಸ್ಟಡಿ ರೂಮ್ದವರು ಇದನ್ನು ಕಾಮನ್ ಆಗಿ ಅವರು ಇದನ್ನು ಯೂಸ್ ಮಾಡ್ಕೋಬಹುದು. ನೆಕ್ಸ್ಟ್ ಇದು ಬೇಡ ನಮ್ಗೆ ಹಿಂಗೆ ಇರಲಿ ಅಂತಂದ್ರೆ ಇದನ್ನ ನೀವು ಕಂಟಿನ್ಯೂ ಮಾಡಬಹುದು ಇದ ಪ್ಲ್ಯಾನ್ ಜೊತೆಗೆ. ನೆಕ್ಸ್ಟ್ ನಾವಿಲ್ಲೇ ನಿಮ್ಗೆ ಸ್ಟಡಿ ರೂಮದ್ದು ಪಾಸಿಟಿವ್ ಎನರ್ಜಿ ಏನೇನು ಬರ್ತೈತೆ ಅಂತ ಇಲ್ಲಿ ಹೇಳ್ತೀನಿ ನಿಮ್ಗೆ. ಅದಕ್ಕಿಂತ ಮುಂಚೆ ಇಲ್ಲಿ ಮೇಲ್ಗಡೆ ಬಂದ ಕೂಡಲೇ ನಿಮ್ಗೆ ಇಲ್ಲೇ ನಾರ್ತ್ ವೆಸ್ಟ್ ಕಡೆ ನೀವು ಹೋದರೆ ನಿಮ್ಗೆ ಇಲ್ಲೊಂದು ಕಂಪ್ಲೀಟ್ ಬಾಲ್ಕನಿ ಸಿಗ್ತೈತಿ. ಅದಕ್ಕಿಂತ ಮುಂಚೆ ಇಲ್ಲೊಂದು ನಾವು ನಾರ್ತ್ ವೆಸ್ಟಿಗೆ ಟಾಯ್ಲೆಟ್ ಮತ್ತು ಬಾತ್ ಅಟ್ಯಾಚನ್ನ ಇಲ್ಲೇ ಪ್ರೊವೈಡ್ ಮಾಡಿರ್ತೀವಿ. ನೆಕ್ಸ್ಟ್ ನೀವು ಇಲ್ಲೇ ಬಾಲ್ಕನಿ ಡೋರ್ ನೋಡ್ಬೋದು. ಇಲ್ಲಿ ನಾವು ಪ್ರೊವೈಡ್ ಮಾಡಿರಂಗಿಲ್ಲ, ಯಾವುದೇ ರೀತಿ ಡೋರ್ ಇರಂಗಿಲ್ಲ, ಇಲ್ಲಿ ಓಪನಿಂಗ್ ಇರ್ತೈತಿ. ಸೊ ನಾವು ಇಲ್ಲೇ ನಿಮ್ಗೆ ಡೋರನ್ನ ಪ್ರೊವೈಡ್ ಮಾಡಿರ್ತೀವಿ, ನೋಡ್ಬೋದು ನೀವು. ನೆಕ್ಸ್ಟ್ ಇಲ್ಲೇ ಬಾಲ್ಕನಿ ಸೈಜ್ ಎಷ್ಟೈತೆ ಅಂದ್ರೆ ಇಲ್ಲಿಂದ ಇಲ್ಲಿಗೆ ನಾವು ಕೌಂಟ್ ಅಷ್ಟು ಮಾಡೀವಿ. ಈಗ ಇಷ್ಟು ನಿಮ್ದು ಪೂರ ಬಾಲ್ಕನಿ ಇದೆ. ಈಗ ಇದ್ರದ್ದು ಸೈಜ್ ಎಷ್ಟು ಬರ್ತೈತಪ್ಪ ಅಂತಂದ್ರೆ 12 feet by 9 feet 6 inch ನಿಮ್ದು ಇಲ್ಲಿ ಬಾಲ್ಕನಿ ಐತಿ. ಈ ಬಾಲ್ಕನಿ ನೀವು ಬೇಕಂದ್ರೆ ಸ್ಟಡಿ ರೂಮಿಂದ ಕೂಡ ಆಕ್ಸೆಸ್ ಮಾಡ್ಕೋಬಹುದು. ಅದು ಪ್ರೊವಿಷನ್ ನಾವು ಇಲ್ಲೇ ಕೊಟ್ಟಿರ್ತೀವಿ. ಬ್ಯಾಡ ಅಂದ್ರೆ ಇಲ್ಲೇ ವಿಂಡೋ ನೀವು ಹಾಕೋಬಹುದು. ಇಲ್ಲೇ ನಾನು ಝೂಮ್ ಇನ್ ಮಾಡತ್ತೀನಿ. ಕಂಪ್ಲೀಟ್ ಝೂಮ್ ಇನ್ ಮಾಡಿದಾಗ ಇಲ್ಲೇ ನಿಮ್ಗೆ ಇಲ್ಲಿ light blue colour dotted lines ಕಾಣ್ತೈತಲ್ಲ, ಇದು ನಿಮ್ದು ಗ್ಲಾಸ್ ಡೋರ್ ಅಂತಂದು ನಾವು ಪ್ರೊವೈಡ್ ಮಾಡಿರ್ತೀವಿ. ನೀವು ಬೇಕಂದ್ರೆ ಅದನ್ನ ಚೇಂಜ್ ಮಾಡ್ಕೋಬಹುದು. ಇಲ್ಲಿಂದ ನೀವು ಈ ಕಂಪ್ಲೀಟ್ ಬಾಲ್ಕನಿಗೆ ಆಕ್ಸೆಸ್ ಮಾಡ್ಕೋಬಹುದು. ಅಥವಾ ಇದು ಬೇಡ ನಮ್ಗೆ ಇಲ್ಲೇ ಡೋರ್ ಅಂತಂದ್ರೆ ಇಲ್ಲಿ ನೀವು ವಿಂಡೋ ಹಾಕೋಬಹುದು. ಇಲ್ಲೇ ಡೋರ್ ಹಾಕೊಂಡ್ರೆ ನೀವು ಇಲ್ಲಿಯೂ ಕೂಡ ಆಕ್ಸೆಸ್ ಮಾಡ್ಕೋಬಹುದು. ನಿಮ್ಗೆ ಡೋರ್ ಆಪ್ಷನಲ್, ಬೇಕಂದ್ರೆ ಇರ್ಬೋದು, ಬೇಡ ಅಂದ್ರೆ ನೀವು ಬರೀ ಇಲ್ಲೇ ವಿಂಡೋನ ಪ್ಲೇಸ್ ಮಾಡ್ಕೋಬಹುದು. ನೀವು ಇಲ್ಲಿ ನೋಡ್ಬೋದು, ಕೆಲವೊಂದಿಷ್ಟು ಪಾಟ್ಸ್ಗಳನ್ನ ನಾವು ಇಲ್ಲೇ ಬಾಲ್ಕನಿ ಮೇಲೆ ಪ್ಲೇಸ್ ಮಾಡಿರ್ತೀವಿ. ಸೊ ಇದು ನಿಮ್ದು ಕಂಪ್ಲೀಟ್ duplex house ಇದರದ ಪ್ಲ್ಯಾನಿಂದ ಎಕ್ಸ್ಪ್ಲನೇಷನ್ ಆಗಿತ್ತು. ಇದೇ ರೀತಿ ನಾವು ಡೈಲಿ ಒಂದೊಂದು ಇನ್ಮೇಲೆ ಡ್ಯೂಪ್ಲೆಕ್ಸ್ ಪ್ಲ್ಯಾನನ್ನು ಅಪ್ಲೋಡ್ ಮಾಡ್ತಿರ್ತೀನಿ. ಆದಷ್ಟು ನೀವು ಇವನ್ನ ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸಿಗೆ ಇವು ಹೆಲ್ಪ್ ಆಗಬಹುದು, ರೆಫರೆನ್ಸ್ ಆಗಿ ಇದನ್ನು ತಗೊಳ್ರಿ ಅಂತ ಹೇಳ್ತಾ ಇವತ್ತಿನ ಪ್ಲ್ಯಾನನ್ನು ಮುಗಿಸ್ತಾ ಇದ್ದೀನಿ. All of you take care. ಎಲ್ಲರಿಗೂ ಶುಭ ದಿನ. ಮತ್ತೆ ನಾಳೆ ಹೊಸ ಪ್ಲ್ಯಾನ್ ಜೊತೆಗೆ ಸಿಗ್ತೇನೆ. ಬಾಯ್.
ಸೊ ಇವತ್ತಿನ ಪ್ಲ್ಯಾನ್ ಇದಾಗಿತ್ತು. ಹಿಂಗೆ ಡೈಲಿ ನಾನು ಹೊಸ ಹೊಸ ಪ್ಲ್ಯಾನನ್ನು ಅಪ್ಲೋಡ್ ಮಾಡ್ತಿರ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ Nrupatunga Official ಒಳಗೆ. ಎಲ್ಲರೂ ನೋಡಿರಿ, ಆದಷ್ಟು ಅದನ್ನು ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸಿಗೆ. ಅದು ರೆಫರೆನ್ಸ್ ಆಗಿ ತೊಗೊಂಡು ಅವರಿಗೆ ಹೆಲ್ಪ್ ಆಗ್ಬೋದು. ಸೊ ಇಷ್ಟು ಹೇಳ್ತಾ ಇವತ್ತಿನ ಪ್ಲ್ಯಾನ್ ಕಂಪ್ಲೀಟ್ ಮಾಡ್ತೀನಿ. ನಾಳೆ ನೆಕ್ಸ್ಟ್ ಇನ್ನೊಂದು ಹೊಸ ಪ್ಲ್ಯಾನ್ ಜೊತೆ ಬರ್ತೀನಿ ನಾನು. ಅಲ್ಲಿ ತನಕ ಎಲ್ಲರಿಗೂ ಸಿ you, take care, ಶುಭ ದಿನ.